ಫ್ರೆಂಡ್ಸ್, ಇವತ್ತು ಬಬಲಾದಿ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಒಂದಷ್ಟು ಗಿರ್ ಹಸುಗಳಿದೆ. ಇಲ್ಲಿ ಗಿರ್ ಹಸುಗಳ ವ್ಯಾಪಾರಿ ಅಣ್ಣಪ್ಪಣ್ಣವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಫಸ್ಟ್ ಅಣ್ಣಪ್ಪ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಇಷ್ಟೆಲ್ಲ ಹಸುಗಳು ನಿಮಗೆ ತೋರಿಸ್ತೀನಿ. ಫಸ್ಟು ಇಲ್ಲಿದ್ದಾರೆ, ಒಂದೊಂದು ಹಸುಗಳು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಇದು ಕಿಲಾರಿನ ಜವಾರಿ ಕಾಕ?
ಹಾಂ, ಕಿಲಾರಿ ಕಿಲಾರಿ ಜಾವ್ರಿ.
ಕಿಲಾರಿ ಜವಾರಿ ಮಿಕ್ಸ್ ಐತಾ?
ಹಾಂ.
ಓಕೆ, ಫಸ್ಟ್ ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಅಣ್ಣಪ್ಪ ಗಂಗಪ್ಪ ಉಟ್ಗಿರಿ, ಹಾವಿನಾಳ್ ರೀ.
ಯಾವ್ರು ನಿಮ್ಮದು? ಹಾವಿನಾಳ, ಚಡಚಣ ತಾಲೂಕಾ, ವಿಜಯಪುರ ಜಿಲ್ಲೆ.
ಚರ್ಚಣದಲ್ಲಿ ಹಾವಿನಾಳ್ ರೀ. ಹ್ಞೂ ರೀ.
ಓಕೆ, ಇದು ಗಿರ್ ಹಸುಗಳ ವ್ಯಾಪಾರ ಮಾಡ್ತೀರಾ?
ಹಾಂ, ಗೀರ್ ಹಸುಗಳಪ್ಪ ಇರ್ತಾವ ಎಲ್ಲ ಥರ.
ಅಂದರೆ ಎಲ್ಲ ಥರ ಹಸುಗಳು ನಿಮ್ಮ ಕಡೆ ಇರುತ್ತಾ?
ಜವಾರಿ ಬೇಕಾದ್ರೆ ಇರ್ತಾವ, ಗೀರ್ ಬೇಕಾದ್ರೆ ಇರ್ತಾವ ರೀ.
ಓಕೆ, ಇದು ಏನು ಹೇಳ್ತೀರಾ ಹಸು ವ್ಯಾಪಾರ?
ಇದಕ್ಕೆ ನಲ್ವತ್ತೈದು ಹೇಳಿದ್ರು ನಲ್ವತ್ತು ಬಂದ್ರೆ ಕೊಡೋದ್ರಿ.
ನಲವತ್ತೈದು ಹೇಳ್ತೀರಾ?
ಹಾಂ, ನಾಲ್ಕು ಕೊಡೋದ್ರಿ.
ನಲ್ವತ್ತು ನಲ್ವತ್ತು ಬಂದರೆ ಬಿಡ್ತೀರಾ? ಓಕೆ, ಎಷ್ಟನೇ ಸೂಲಿಂದಣ್ಣ ಇದು?
ಇದು ದೂಸರ ರೀ.
ದೂಸರಾ ಅಂದರೆ ಈಗ ಮತ್ತೆ ಗೊಬ್ಬ ಅದಣ್ಣ?
ಹಗ್ಗ ರೀ.
ಎಷ್ಟು ದಿವಸ ಹೋಗ್ಬೋದು ಇನ್ನು?
ಇನ್ನೂ ಒಂದು ಎಂಟು ಹತ್ತು ದಿವ್ಸ ಹೋಗ್ತಾವ ನೋಡ್ರಿ.
ಎಂಟು ಹತ್ತು ದಿವಸ ಹೋಗುತ್ತಾ?
ಹಾಂ,
ನಲ್ವತ್ತು ಫೈನಲ್ ಅಂತೀರಾ?
ಹ್ಞೂ.
ಓಕೆ, ಇದಣ್ಣ ಗಿರ್ ಹಸುವಾ?
ಗೀರ್ ಹಸು ನೋಡ್ರಿ, ಅವು ಎಪ್ಪತ್ತೈದು ಹೇಳುದು ಅರವತ್ತರ ತನಕ ಬಂದ್ರೆ ಕೊಡೋದ್ರಿ.
ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಇದು ಎಷ್ಟನೇ ಸೂಲಿಂದು ರೀ?
ಹಾಂ, ಅರವತ್ತು ಬಂದ್ರೆ ಕೊಡು. ಇದು ದೂಸರ ಅದ ರೀ.
ಎರಡನೇ ಸೂಲು.
ಹ್ಞೂ ರೀ.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲು ನಾಲ್ಕೈದು ಕೊಡ್ತಾವ್ರಿ.
ನಾಲ್ಕು ಐದಾ? ನಾಲ್ಕು ಐದು ಅಂತಾರೆ. ಎರಡನೇ ಸೂಲಣ್ಣ ಇದು?
ಎರಡನೇ ಸುಲ್ ರೀ.
ಹಾಂ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಇದು ಹಸು?
ಅದೇ ಎಪ್ಪತ್ತೈದು ಹೇಳುದು ಅರವತ್ತರ ತನಕ ಬಂದ್ರೆ ಕೊಡೋದ್ರಿ.
ಅರವತ್ತರ ತನಕ ಫೈನಲ್ ಬಿಡ್ತೀರಾ?
ಹ್ಞೂ ರೀ.
ಓಕೆ, ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಇದಣ್ಣ
ಇದಕ್ಕೂ ಅಷ್ಟೇ ರೀ. ಇದಕ್ಕೆ ಎಪ್ಪತ್ತೇಳುದು ಅರವತ್ತರ ತನಕ ಬಂದು ಕೊಡುದ್ರಿ.
ಎಪ್ಪತ್ತೇಳು ಅದಾ?
ಹಾಂ ರೀ.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ದೂಸರನೇ ರೀ.
ಇದು ಎರಡನೇ ಸೂಲಾ?
ಹ್ಞೂ ರೀ.
ಓಕೆ, ಅಲ್ಲಣ್ಣ
ಹಾಲು ನಾಲ್ಕು ಐದು ಕೊಡ್ತಾವ್ರಿ. ಎಲ್ಲ ಎಲ್ಲ ಸರ್ ಸಂಗತಿ ಕೊಡ್ತಾವೆ ಹಾಲು ನೋಡ್ರಿ. ಅವ್ರು ಹೆಂಗೆ ಮೇಯಿಸ್ತಾರೆ ಹಂಗೆ ಕೊಡ್ತಾವ್ರಿ.
ನಾಲ್ಕು ಐದು ನಾಲ್ಕು ಐದು ಅಂತೀರಾ? ಹೆಂಗೆ ಮೇಯ್ಸ್ತಾರೆ ಹಂಗೆ ಬರ್ತಾವ ಅಂತೀರಾ?
ಹ್ಞೂ ರೀ.
ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಹಾಂ, ನಮ್ಮವ್ರು ಗುಜರಾತ್ ಮಾಲ್.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
ಇದು ನೋಡ್ರಿ, ಇದು ಫೈನಲ್ ಇದಕ್ಕೆ ಎಪ್ಪತ್ತೇಳು ಅರವತ್ತಂತ ಬಂದು ಕೊಡ್ತೇವೆ. ಒಂದು ಕಮ್ಮ ಹೆಚ್ಚಕ್ಕೆ ಕೊಡ್ತೇವೆ.
ಅರವತ್ತು.
ಹ್ಞೂ ಹ್ಞೂ ಹ್ಞೂ.
ಓಕೆ, ಅರವತ್ತಾದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ ಹಸು. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ.
ಸಾವಕಾಶ ನೋಡ್ರಿ, ಸಾವಕಾಶ ಅಟ್ಟನ್ ಗಡಬಡಿ ಮಾಡ್ಬೇಕು.
ಈ ಹಸು ಅಣ್ಣ
ಈ ಹಸು ನೋಡ್ರಿ, ಇದಕ್ಕೆ ಎಂಬತ್ತೇಳುದು ಅರವತ್ತೈದು ಬಂದ್ರೆ ಕೊಡುದ್ರಿ.
ಎಂಬತ್ತು ಹೇಳಿದ್ರಿ.
ಹಾಂ ರೀ.
ಓಕೆ, ಇದು ಗಿರ ಅಥವಾ ಮಿಕ್ಸ್ ಐತ್ರಾ?
ಹಾಂ, ಗೀರ್ ಅದ, ಗೀರ ಕಬ್ರಸ್ತಾನ್ ಗೀರ್.
ಗೀರಾ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ದೂಸರನೇ ರೀ.
ದೂಸರ ಅದ. ಇದು ಮತ್ತೆ ಗೊಬ್ಬ ಅದ ಅಣ್ಣ?
ಆ ಗಪ್ಪ ಅದ್ರಿ.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದು ಹದಿನೈದು ದಿವಸ ಹೋಗ್ತಾವ ನೋಡ್ರಿ.
ಹದಿನೈದು ದಿವಸನಾ?
ಹಾಂ,
ಓಕೆ, ಹಲ್ಲಣ್ಣ ಹಲ್ಲಿನಾಗ ಏನಿರ್ತದೆ?
ಅಲ್ಲ ಆರಲ್ಲ ಅದ್ರಿ.
ಆರಲ್ಲ?
ಹಾಂ ರೀ.
ಎರಡನೇ ಸೂಲ.
ಎರಡನೇ ಸುಲ್ ರೀ.
ಹ್ಞೂ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದು ಫೈನಲ್ ಅರವತ್ತೈದು ಐತೆ ಬಿಡ್ತಾವ ನೋಡ್ರಿ.
ಅರವತ್ತೈದು.
ಹ್ಞೂ.
ಓಕೆ ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಅಣ್ಣ?
ಆ ಹಸು ನೋಡ್ರಿ, ಅರವತ್ತೈದು ಹೇಳುದು ಐವತ್ತು ಬಂದ್ರೆ ಕೊಡುದ್ರಿ.
ಹಾಂ, ಅರವತ್ತೈದು ಹೇಳ್ತೀರಾ.
ಹಾಂ ರೀ.
ಇದು ಎಷ್ಟನೇ ಸೂಲಿಂದ ರೀ?
ಅದು ಮೂರನೇ ಸುಲಿಂದ ರೀ.
ಮೂರನೇ ಸೂಲಿಂದ. ಇದೇನು ಮತ್ತೆ ಗೊಬ್ಬ ಅದಾನ್ ರೀ?
ಹ್ಞೂ ರೀ.
ಓಕೆ, ಇಲ್ಲಿ ಆಗ್ಯದ್ರಿ.
ಗಪ್ಪ ಹೇಳಿಕೆ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಎಷ್ಟು ದಿವಸ ಹೋಗ್ಬೋದು ಇನ್ನು?
ಹ್ಞೂ ಇದನ್ನೊಂದು ಇನ್ನೊಂದು ಹದಿನೈದು ದಿವಸ ಹೋಗ್ತಾರೆ.
ಎಷ್ಟು ದಿವಸ ಹೋಗ್ಬೋದು? ಇನ್ನೊಂದು ಹದಿನೈದು ದಿವಸನಾ?
ಹ್ಞೂ ರೀ.
ಓಕೆ. ಹೇಳಿ, ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇದಕ್ಕೆ ಅರವತ್ತೈದು ಹೇಳುದು, ಐವತ್ತರ ತನಕ ಬಂದ್ರೆ ಕುಡಿದ್ರಿ.
ಐವತ್ತರ ತನಕ ಬಂದರೆ ಬಿಡ್ತೀರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇದು ಅಣ್ಣ,
ಇದು ನಲ್ವತ್ತೈದು ಹೇಳಿದ್ರು, ಇದಕ್ಕೆ ಮೂವತ್ತು ಐದು ಬಂದ್ರೆ ಕುಡಿದ್ರು.
ಇದು ಗಿರ್ ಹಸುನಾ?
ಆ ಗೀರ ಸುನ್ನೆ ಕರಸಲ್ಲಿ ಗಿರಿ ಅದ್ರಿ.
ಇದು ಕ್ರಾಸ್ ಆಯ್ತಾ? ಗಿರಿ ಐತ್ರಿ.
ಹ್ಞೂ ರೀ.
ಎಷ್ಟನೇ ಸೂಲಿಂದ ರೀ?
ಇದು ಎರಡನೇ ಸೂರಿಂದ ರೀ.
ಎರಡನೇ ಸೂಲಿಂದ.
ಹ್ಞೂ ರೀ.
ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ನಲ್ವತ್ತೈದು ಹೇಳಿದ್ರು, ಮೂವತ್ತೈದು ಬಂದ್ರೆ ಕುಡುದು.
ನಲವತ್ತೈದು ಹೇಳ್ತೀರಾ?
ಹಾಂ,
ಓಕೆ, ಮೂವತ್ತೈದು ಬಂದರೆ ಫೈನಲ್.
ಫೈನಲ್.
ಈಗ ಇದು ಕರ ಇದೈತದ, ಕರು ಏನಾಕೈತೆ?
ಏದಾದ್ರಿ ಏದಾರ ಕರ ಅದ್ರಿ, ಹೋರಿ ಕರ ಅದ್ರಿ.
ಹೋರಿಗರನಾ? ಓಕೆ, ಹಾಲಿಗೆ ಹೆಂಗೆ ಐತ್ರಿ ಇದು?
ಹಾಲಿಗೆ ಮೂರು ಮೂರು ಆವ್ ನೋಡ್ರಿ.
ಓಕೆ, ಇದು ಮೂರು ಇರ್ಬೋದಾ?
ಹಾಂ, ಮೂರು ಟೈಮಿಗೆ ಮೂರು. ಅಲ್ಲಿ ನೋಡ್ರಿ, ಆಕಳ ಮುಂದೆ ಹೋರಿ.
ಟೈಮಿಗೆ ಒನ್ ಒಪ್ಪತ್ತಿಗೆ ಮೂರು. ಓಕೆ, ಒಪ್ಪತ್ತಿಗೆ ಮೂರು ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ಇದು ಜವಾರಿನಾ?
ಇದು ಜವಾರಿ.
ಜವಾರಿ. ಇದು ಎಷ್ಟನೇ ಸೂಲಿಂದ?
ಇದು ದುಸರ ಸುಲ ಆಯ್ತಲ್ರಿ ಕಡ್ದು.
ಇದು ಎಷ್ಟನೇ ಸೂಲಿಂದ ರೀ?
ಎರಡನೇ ಸುಲಿಂದ ರೀ.
ಎರಡನೇ ಸೂಲಾ? ಓಕೆ, ಇದು ಗೊಬ್ಬರ ಅದ್ರಿ ಇದು?
ಹಾ, ಕಪ್ಪದ್ರಿ.
ಎಷ್ಟು ದಿವಸ ಹೋಗ್ಬೋದು ರೀ ಇನ್ನು?
ಇನ್ನೊಂದ್ ಪಂದ್ರ ದಿವಸ, ಒಂದ್ ತಿಂಗಳು ಹೋತ ನೋಡ್ರಿ.
ಒಂದು ತಿಂಗಳ.
ಹಾ,
ಓಕೆ, ಒಂದು ತಿಂಗಳು ಅಂತವ್ರೆ. ವ್ಯಾಪಾರ ಏನು ಹೇಳ್ತೀರಾ? ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ನಲ್ವತ್ತೈದು ಹೇಳುದು, ಮೂವತ್ತೈದು ಬಂದ್ರೆ ಕುಡುದ್ರಿ.
ನಲವತ್ತೈದು ಹೇಳೋದು, ಮೂವತ್ತೈದು ಬಂದರೆ ಬಿಡ್ತೀರಾ?
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಜವಾರಿ ಹಸು ಇದು. ಇನ್ನೊಂದು ಕಿಲಾರಿ ಹಸು ಇದೆ, ಇದೇನು ಹೇಳ್ತಾರೆ ಕೇಳೋಣ. ಈ ಥರ ಇದೆ ನೋಡಿ ಹಸು. ಎಷ್ಟನೇ ಸೂಲಿಂದ ರೀ ಇದು?
ಇದು ಎರಡನೇ ಸುಲಿಂದ.
ಎರಡನೇ ಸೂಲಿಂದ. ಓಕೆ, ಎರಡನೇ ಸೂಲಿಂದಂತೆ. ಕರ ಹಾಕ್ಯದ ಏನು?
ಇಲ್ಲ, ಏಕೈತೆ.
ಇಲ್ಲ ಆಗ್ಯದ. ಎಷ್ಟು ದಿವಸ ಹೋಗ್ಬೋದು ಇನ್ನು?
ಇನ್ನೊಂದು ಎಂಟು ದಿವಸ ಹೋತ ನೋಡ್ರಿ.
ಎಂಟು ದಿವಸ. ಹಾಲು ಹಾಲು
ಹಾ ರೀ. ಹಾಲು ಎರಡು ಒಂದೊಂದು ಲೀಟರ್ ಲೀಟರ್ ಕೊಡ್ತಾರೆ.
ಒಂದು ಲೀಟ್ರ್ ದೇಡ್ ಲೀಟ್ರ್ ಬರ್ಬೋದು. ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ಅದಕ್ಕೆ ಮೂವತ್ತೆರಡು ಹೇಳುದು, ಇಪ್ಪತ್ತೈದು ಬಂದ್ರೆ ಕುಡುದ್ರಿ.
ಮೂವತ್ತೆರಡು ಹೇಳ್ತೀರಾ?
ಹಾ, ಇಪ್ಪತ್ತೈದು ಬಂದ್ರೆ ಕುಡುದ್ರಿ.
ಇಪ್ಪತ್ತು ಇಪ್ಪತ್ತೈದು ಫೈನಲಾ?
ಹಾ
ಓಕೆ ಫ್ರೆಂಡ್ಸ್, ಈ ಹಸು ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೆ ನಿಮಗೆ.
ನೋಡ್ರಿ, ನಮ್ಮ ಚಕ್ರ ನೋಡ್ರಿ ಹೋಲಿ ಹಿಂಗೆ.
ಇವರು ಅಣ್ಣಪ್ಪಣ್ಣವ್ರ ಹತ್ರ ಈ ಥರ ಹಸುಗಳೆಲ್ಲ ಸಿಗುತ್ತೆ. ಜವಾರಿ, ಆಮೇಲೆ ಕಿಲಾರಿ, ಗಿರ್, ಕೆಲವೊಂದು ಸಲ ಜರ್ಸಿ ಕೂಡ ಇರುತ್ತಲ್ರಿ ನಿಮ್ಮ ಕಡೆ?
ಜರ್ಸಿ ಕೂಡ ಇರ್ತಾವ್ರಿ.
ಜರ್ಸಿ ಕೂಡ ಸಿಗುತ್ತೆ, ಬೇಕಾದರೆ ತರಿಸಿಕೊಡ್ತಾರೆ.
ಹೋಗ್ಯಾವ್ರಿ ಈಗ ಎಂಟು ಹತ್ತು ಆಕಳು ಹೋಗಿ ಹದಿನಾರು ಆಕಳು ಇತ್ತು, ಹದಿನಾರು ಆಕಳು,
ಇಲ್ಲಿ ಬಬಲಾದಿ ಜಾತ್ರೆಗೆ ಎಷ್ಟು ಹಸುಗಳು ತಂದಿದ್ದೀರಿ?
ಹದಿನಾರು ಇತ್ತು ರೀ.
ಹದಿನಾರು.
ಹಾಂ ರೀ, ಮಾರಿದ್ರಿ ಅಷ್ಟೇ.
ಅಂದರೆ ಅಷ್ಟು ಮಾರಿದ್ರಿ ಈಗ. ಫ್ರೆಂಡ್ಸ್, ಈ ಥರ ಹಸುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನಮ್ನಾಟ್ ಮಾಡ ಸಾವ್ಕಾರ ಹಂಗ ಈ ಕಡೆ.
ಅಣ್ಣ, ನಿಮ್ಮ ಹತ್ರ ಏನಾದ್ರು ನಮ್ಮ ರೈತರು ಬಂದು ಸೇ ಹಸುಗಳು ತೊಗೊಂಡ್ರೆ ಗಾಡಿ ವ್ಯವಸ್ಥೆ ಮಾಡ್ತೀರಾ?
ಗಾಡಿ ವ್ಯವಸ್ಥೆ ಮಾಡ್ತೇವ್ರಿ ನೋಡ್ರಿ. ಏನ್ರ ಬಟ್ಟ ಬಾಜಿ ಭಾಂಡೆ ಬಿದ್ರ ಏನ್ರಿ ಅದು ಬಟ್ಟ ಬಾಜಿ ಪರ್ತ್ ಮಾಡ್ತೇವ್ರಿ.
ಹಾಂ ಹಾಂ, ಹಂಗೇನಾರು ಇದ್ದರೆ ಚೇಂಜ್.
ಹಾ, ಇಲ್ಲಿ ಹಾಲ ಅವ್ರ ಹೊಟ್ಟಿಗೆ ಹಾಕಿ ಹಾಲು ತಕೊಳ್ಳೋದು ಅವ್ರ ಕಡ್ರಿ.
ಹೌದು ಹೌದು ರೀ, ಹಂಗೇನಾರು ಇದ್ದರೆ ಚೇಂಜ್.
ಹಾ ಹಾ, ಭಾಂಡೆ ಬಿತ್ತು ಮ ಏನ್ರ ಪಟ್ಟ ಇತ್ತು ಬಟ್ಟ ಇತ್ತು ಅಂದ್ರೆ ಪರ್ತ್ ಮಾಡ್ತೇವೆ.
ಬಾಂಡೆ ಅಂದರೆ ಇದು ಮೈವರೆಗೆ ಬರೋದು ಅಂತೀರಾ?
ಹಾ, ಮೈ ಹೊರಗೆ ಬರ್ತದೆ. ಹಾ, ಮೈ ಹೊರಗೆ ಬರೋದು.
ಹಾಂ, ಓಕೆ ಓಕೆ, ಹಾಂ ಓಕೆ.
ಹಾ
ಆ ಥರ ಏನಾರು ಆದರೆ ಚೇಂಜ್ ಮಾಡಿ ಕೊಡ್ತೀರಾ?
ಹಾ, ಚೇಂಜ್ ಮಾಡಿ ಕೊಡ್ತೇವ್ರಿ.
ಓಕೆ, ಹಾಲಂತೂ ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಅವ್ರು ಅವ್ರು ಆ ದವಡಿ ಹಾಕಿ ದಾರಿ ತಕೊಂಡಾರ.
ಅವ್ರು ಹೆಂಗೆ ಮೇಯಿಸ್ತಾರೆ ಹಂಗೆ ಹಾಲು ಬರ್ತಾವೆ.
ಹಾ, ಹಂಗ ಹಾಲು ಬರ್ತವೆ.
ಓಕೆ, ಈ ಥರ ಹಸುಗಳು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಇವ ಮಾಲ್ ಇವ ಇವ ನಮ್ಮ ಮನಿ ಮಾಲ್ ಗುಜರಾತ್ ಮಾಲ್ ಬರ್ತಾವ್ರಿ ಎಲ್ಲ
ಹಾಂ, ಹೌದ್ರಿ, ನೀವು ಒಂದು ಕಡೆಯಿಂದ ತಂದಿರ್ತೀರಾ.
ತಂದಿರ್ತೇವ್ರಿ.
ಈಗ ಮನ್ಯಾಗ ಹುಟ್ಟಿದಿರೋದಾದ್ರೆ ಏನಾದರೂ ಹೇಳ್ಬೋದು ಗ್ಯಾರಂಟಿ ಅಂತ.
ಹೇಳ್ಬೋದ್ರಿ. ಹ್ಞೂ ರೀ.
ಓಕೆ, ನೀವು ಹೆಂಗೆ ಮೇಯಿಸ್ತೀರಾ ಆ ಥರ ಇರ್ತವೆ ಹಸುಗಳು.
ಹಾಂ ಹಾಂ ಹ್ಞೂ ರೀ.
ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಏಳು.
ಒಂಬತ್ತು ಏಳು.
ಆರು ನಾಲ್ಕು ರೀ.
ಆರು ನಾಲ್ಕು.
ಜೀರೋ ನಾಲ್ಕು ರೀ.
ಜೀರೋ ನಾಲ್ಕು.
ಡಬಲ್ ಏಳು ರೀ.
ಡಬಲ್ ಏಳು.
ಜೀರೋ ಐದು ರೀ.
ಜೀರೋ ಐದು. ಅಣ್ಣಪ್ಪ ಅವರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಥರ ಹಸುಗಳು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಒಂದಿಷ್ಟು ಗಿರಿ ಹಸುಗಳು ಮತ್ತು ಜವಾರಿ ಹಸುಗಳು ನಿಮ್ಗೆ ತೋರಿಸಿದ್ದೇನೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.